ಎಷ್ಟು ಸೈಟ್ಗಳಿಲ್ಲಿದೆ?
ಸೆವೆನ್ ಏಕರ್ಸ್ ಇದೆ ನಿಮಗೆ, ಏಳು ಎಕರೆ ಇದೆ.
ಓಕೆ. ಹ್ಮ್
ಹಾಗೂ ನಂಬರ್ ಆಫ್ ಸೈಟ್ಸ್ಗೆ ಬಂದಾಗ ನಿಮಗೆ ನೂರ ಹನ್ನೆರಡು ಸೈಟ್ಸ್ ಬರುತ್ತೆ.
ಓಕೆ, ನಮ್ಮ ಬಜೆಟ್ ನಕ್ತಾಗಿ ನಮ್ಗೆ ಇಲ್ಲಿ ಪ್ಲಾಟ್ ಸಿಗುತ್ತೆ.
ನಾವು ಸೆಪ್ಟೆಂಬರ್ ಫಸ್ಟ್ ವೀಕ್ವರೆಗೂ ನಿಮಗೆ five thousand nine hundred rupees, ನಿಮ್ಮ ವೀಕ್ಷಕರಿಗಾಗಿ five thousand nine hundred rupees ಪ್ರೈಸನ್ನು ನಾವು ಕೊಡ್ತಾ ಇದ್ದೀವಿ.
ಹ್ಮ್ ಹಾ ಓಕೆ, ಸೊ ಇದು ಸೆಪ್ಟೆಂಬರ್ವರೆಗೂ ಇರುತ್ತೆ.
ಸೆಪ್ಟೆಂಬರ್ ಫಸ್ಟ್ ವೀಕ್ವರೆಗೂ ಮಾತ್ರ ಈ ಪ್ರೈಸ್ ಇರುತ್ತೆ.
ಹ್ಮ್
ಪುನಃ ಇದು ಪ್ರೈಸು ಆರೂವರೆ ಆಗೋದಿದೆ.
ಹಾ
So five thousand nine hundred is the current price.
Okay, so ಇಲ್ಲಿ ಯಾವೆಲ್ಲ ಸೈಜ್ ಸೈಟ್ಸ್ಗಳು ನಮಗೆ ಅವೈಲಬಲ್ ಇದೆ?
ಆ ಕರೆಂಟ್ಲಿ ಈಗ ನಮ್ಮ ಹತ್ರ ಇರೋದು thirty by forties, thirty by fifties ಭಾಳ ಕಡಿಮೆ ಇದೆ, ಒಂದು ಎರಡು ಇದೆ, ಅದು ಆಗೋದ್ರಲ್ಲಿದೆ, ಕ್ಲೋಸಿಂಗಲ್ಲಿದೆ.
hmm ಹ್ಮ್ Okay.
So maj majority of plots are available ಅಂದರೆ ನಿಮಗೆ ತರ್ಟಿ ಬೈ ಫಾರ್ಟೀಸೇ ಇದೆ.
ಹ್ಮ್ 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 ಸೊ ಒಂದ್ ರೀತಿಯಾಗಿ ನಮ್ಮ ವೀಕ್ಷಕರಿಗೂ ಕೂಡ ಆಫರ್ ಕೊಡ್ತಾ ಇದ್ದಾರೆ. ನೀವೇನಾದ್ರೂ ಪರ್ಚೇಸ್ ಮಾಡ್ಬೇಕಂತ ಹೇಳಿದ್ರೆ ಸೆಪ್ಟೆಂಬರ್ ಫಸ್ಟ್ ವೀಕ್ ಒಳಗಡೆ ಬಂದ್ರೆ ಫೈವ್ ತೌಸಂಡ್ ನೈನ್ ಹಂಡ್ರೆಡ್ಗೆಲ್ಲ ನಿಮ್ಗೆ ಸಿಗ್ತಾ ಇದೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ದೀರಾ. ಆ ನಾವು ಕೆಳಗಡೆ ಹಾಕಿರುವಂತ ನಂಬರ್ಗೆ ಕಾಲ್ ಮಾಡ್ಬೋದು. ಇಲ್ಲಿ ಯ- ಇದು ಎಲ್ಲಿದೆ ಅನ್ನೋದು ಪರ್ಟಿಕ್ಯುಲರ್ ಅಡ್ರೆಸ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ. ಸೊ ವೆಯ್ಟ್ ಮಾಡದೆ ಕಾಲ್ ಮಾಡಿ. ಅಕಸ್ಮಾತ್ ನಿಮ್ಗೆ ಇಲ್ಲಿ ಬರಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು, ನಾನು ಕೂಡ ಇದನ್ನೆಲ್ಲ ನೋಡ್ಬೇಕಂತ ಹೇಳಿದ್ರೆ ವೆಲ್ ಆಲ್ are welcome.